ಒಂದು ನಿಮಿಷ ಕೂತ್ಕೊಳ್ಳಿ. ಅವರು Yatnal ಅವರು ಹೇಳಿದ್ರಲ್ಲ,
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ ಅಲ್ಲಿ. ಏ ಮಂಜುನಾಥ್ ಕೂತ್ಕೊಳ್ಳಿ.
ಖಂಡಿಸ್ತೀನಿ ಅವರ ಹೇಳಿಕೆನ ಅಂತ ಹೇಳಿದ್ರಲ್ಲ, ಪಾಪ ಅವ್ರಿಗೆ ಸಂವಿಧಾನ ಗೊತ್ತಿಲ್ಲ ಅನ್ನೋ ಕಾಣಿಸುತ್ತೆ.
ಅಧ್ಯಕ್ಷರೇ, ಸುಪ್ರೀಂ ಕೋರ್ಟ್
ಒಂದ್ಸಾರಿ
ಆಯ್ತು ಮಾತಾಡ್ಲಿ Yatnal,
ಒಪ್ಪಿಕೊಂಡಿದೆ, ಕೇಂದ್ರ ತಂದಂತ 10%
ಕೂತ್ಕೊಳ್ರಿ, ನೀವು ಹೇಳುವಾಗ ನಾ
ಆಯ್ತು ಮಾತಾಡ್ಲಿ, ಆಯ್ತು ನೀವು ಕೂತ್ಕೊಳ್ಳಿ, ಕೇಳಿ.
ಆರ್ಥಿಕವಾಗಿ ಹಿಂದುಳಿದ ಜನ ಕೊಟ್ಟಿದ್ದು ಸರಿ. ಇದು ಸುಪ್ರೀಂ ಕೋರ್ಟ್ ಹೇಳಿದ್ಮ್ಯಾಗ, ಸುಪ್ರೀಂ
ಕೂತ್ಕೊಳ್ರಿ ಪ್ಲೀಸ್.
Yatnal ಅವರೇ
ಕೋರ್ಟ್ ಹೇಳಿದ್ರೆ ಸಂವಿಧಾನಕ್ಕೆ
ಬೇಕಾಬಿಟ್ಟಿ ಮಾಡಿಲ್ಲ, ಸಂವಿಧಾನ ತಿದ್ದುಪಡಿ ಮಾಡಲಿಲ್ಲ.
ನೀವು ಯಾಕೆ ಹೇಳ್ತಾರೆ ಇಲ್ಲಿ?
ಬಾಧ್ಯತೆ ಇದೆ.
ಶಿವಲಿಂಗ ಅವ್ರೆ, ಬಸಂತಪ್ಪ ಅವರೇ,
ಯಾಕೆ ಲಿಂಗಾಯತರು ಒಕ್ಕಲಿಗರು ಈ ದೇಶದ ನಾಗರಿಕರಲ್ವಾ?
Yatnal Yatnal ಅವರೇ, ನೀವು ಅಲ್ಲಿ ಯಾಕೆ ಮಾತಾಡ್ತೀರಿ?
ನಾವೇ ಯಾಕೆ ನಮ್ಮ ಹಕ್ಕನ್ನು ಕೇಳಬಾರ್ದು? ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ
ಆಯ್ತು,
ಕೂತ್ಕೊಳ್ರಿ, ಆಯ್ತಲ್ಲ, ನೀವು ಹೇಳ ಆಯ್ತಲ್ಲ,
ಮೀಸಲಾತಿಗೆ ನಾವು ವಿರೋಧ
ನಿಮ್ಮ
ಕೂತ್ಕೊಳ್ಳಿ ಪ್ಲೀಸ್.
ಇಲ್ಲ ಸನ್ಮಾನ್ಯ ಮುಖ್ಯಮಂತ್ರಿಗಳು.
ಅಭಿಪ್ರಾಯ ತಾವು ಹೇಳಿದ್ದೀರಿ.
ನೀವು ನಿಮ್ಮ ಕುರುಬ ಜನಾಂಗನ ಯಾಕೆ ಯಾವತ್ತೂ ಎಷ್ಟಿಗೆ ಸೇರಿಸ್ತಾ ಇಲ್ಲ?
ಏ ಬಸಂತಪ್ಪ ಅವರೇ, ಬಸಂತಪ್ಪ ಅವರೇ, ಅಯ್ಯೋ ನೀವ್ ಯಾಕೆ ಮಾತಾಡ್ತೀರಿ ಅಲ್ಲಿ?
ನೀವ್ಯಾಕೆ ಅದ್ರ ಬಗ್ಗೆ ಮಾತಾಡುವುದಿಲ್ಲ ಇವತ್ತು?
Yatnal ನೋಡಿ ಬಸಂತಪ್ಪ ಅವರೇ, ನಿಮಗೆ ಬುದ್ಧಿ ಜಾಸ್ತಿ ಗೊತ್ತಿದೆ, ಇಲ್ಲಿ ತೋರಿಸ್ಬೇಕಂತ ಇಲ್ಲ, ಗೊತ್ತಾಯ್ತಾ? ಅವರಲ್ಲಿ ಮಾತಾಡಿ, ನೀವೇನು ಅವ್ರಿಗೆ ಮಾತಾಡ್ತೀರಿ? ಮುಖ್ಯಮಂತ್ರಿ ಇಲ್ಲಿ ನಿಂತಿದ್ದಾರೆ, ಫಸ್ಟ್ ಅದು ಕಲೀರಿ. ಮುಖ್ಯಮಂತ್ರಿ ಎದ್ದು ನಿಂತಾಗ ಯಾರು ಹೇಳ್ಬಾರ್ದು ಅಂತೇಳಿ ಅವ್ರು ಸರಿ, ಅವ್ರು ಎಂತ ಪಾಯಿಂಟ್ ಹೇಳ್ತಾರೆ, ಅದಕ್ಕೆ ಮುಖ್ಯಮಂತ್ರಿ ಇದ್ದಾರೆ, ಅದು ನಾನು ಹೇಳ್ತೇನೆ ಅವ್ರಿಗೆ. ನೀವು ಇದು ಸರಿ ಇದ್ರಲ್ಲ, ಅವರನ್ನು ಸರಿ ಮಾಡುದು. Yatnal ಅವರೇ, ನೀವೆಲ್ಲ ವಿಚಾರ ಎಲ್ಲ ಹೇಳಿದ್ರಿ, ಮುಖ್ಯ ಅದಕ್ಕೆ ಕ್ಲಾಸ್, ಅದಕ್ಕೆ ಯಾಕೆ ಎದ್ದು ಮಾತಾಡಿದ್ರಿ ಮಧ್ಯದಲ್ಲಿ?
ಮಾನ್ಯ ಅಧ್ಯಕ್ಷರೇ, Yatnal ಅವರಿಗೆ ಇವರು ಹಿರಿಯ ಶಾಸಕರು, ಆಮೇಲೆ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದವರು. ನಾನು ಸಂವಿಧಾನ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ ನಾನು ಅವ್ರಿಗೆ. ಆರ್ಟಿಕಲ್ ತಾಳ್ರಿ, ಕೂತ್ಕೊಳ್ರಿ, ಗೊತ್ತಿದೆ ಅದು.
ಆಯ್ತು, ನೀವ್ಯಾರು ಮಾತಾಡ್ಬೇಡಿ.
ಆರ್ಟಿಕಲ್ 15 16 ಓದ್ರಿ ಸ್ವಲ್ಪ. ಆರ್ಟಿಕಲ್ 15 16 ಓದ್ರಿ.
ಮುಖ್ಯಮಂತ್ರಿಗಳೇ, ಮತ್ತೆ ಸುಪ್ರೀಂ ಕೋರ್ಟ್ ಹೆಂಗ ತೀರ್ಪು ಕೊಡ್ತು?
Yatnal ಅವ್ರಿಗೆ ಮಾತಾಡಿ ಮುಗಿಸ್ಲಿ.
ಸುಪ್ರೀಂ ಕೋರ್ಟ್ ಹೆಂಗ್
Yatnal
ಮಾನ್ಯ
ಹೇಳ್ತದೆ?
ಆಯ್ತಪ್ಪ, ನೀವ್ ಯಾಕೆ ಎದ್ದು ಮಾತಾಡ್ತೀರಿ?
ಅಧ್ಯಕ್ಷರೇ,
ಸುಪ್ರೀಂ ಕೋರ್ಟ್ ನಡೆಯೋದು ಭಾರತದ ಸಂವಿಧಾನದ ಮೇಲೆ.
Yatnal ಅವರೇ, ನೀವು ಸುಮ್ಮನೆ ಕೂತ್ಕೊಳ್ಳ, ಮಾತಾಡಿ ಮುಗಿಸ್ಲಿ.
ಏನು ಇವರು ನೀವೊಬ್ರಿಗೇನೆ ಮಾತಾಡೋದು ಬರೋದು?
ರಾಯರೆಡ್ಡಿ ಪ್ಲೀಸ್, ರಾಯರೆಡ್ಡಿ,
ಸಬ್ ಕ್ಲಾಸ್
ನಮ್ಗೇನ್ ಮಾತಾಡೋದು ಬರಲ್ವಾ?
ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಕೂತ್ ಆಯ್ತು.
ಅಲ್ಲ ಸಿಎಂ ಅವ್ರೆ, ಸಬ್ ಕ್ಲಾಸ್ 4 ಓದಿದ್ರೆ ಸಾಕು ಅವರು.
ರಾಯರೆಡ್ಡಿ ಅವರೇ,
ಆರ್ಟಿಕಲ್ 15 ಸಬ್ ಕ್ಲಾಸ್ 4.
ಮಾನ್ಯ ಅಧ್ಯಕ್ಷರೇ,
ಏನ್ ಮಾತಾಡ್ತೀರಿ? ರಾಯರೆಡ್ಡಿ ಅವರೇ,
ಮಾನ್ಯ ಅಧ್ಯಕ್ಷರೇ, ನಾನು ಹೇಳದ್ದು Article 15 16 of the Indian Constitution does not say, ಬಹಳ ಸ್ಪಷ್ಟವಾಗಿದೆ ಕಾನೂನಿನಲ್ಲಿ. ಆರ್ಟಿಕಲ್ 16 70 I mean 15ನಲ್ಲಿ ಬಹಳ ಸ್ಪಷ್ಟವಾಗಿದೆ. ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕು ಅನ್ನೋದಿಲ್ಲ. ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿರೋರಿಗೆ ಮೀಸಲಾತಿ ಕೊಡಬೇಕು ಅಂತ ಆರ್ಟಿಕಲ್ 15 ಆರ್ಟಿಕಲ್ 16ನಲ್ಲಿ ಹೇಳಿರ್ತಕ್ಕಂಥದ್ದು. ಅದನ್ನು ಹೇಳಿದೆ ನಾನು, ಪ್ರಸ್ತಾಪ ಮಾಡಿದೆ.
ಅಧ್ಯಕ್ಷರೇ,
ಆಯ್ತು,
ಅದಕ್ಕೆ
ಧರ್ಮಾಧಾರಿತ ಮೀಸಲಾತಿ ಕೊಳ್ಳಕ್ ಬರುದಿಲ್ಲ. ನೀವು ಮುಸ್ಲಿಂ ಹೆಂಗ್ ಮೀಸಲಾತಿ ಕೊಟ್ರಿ?
ಇನ್ನೊಂದ್ಸಾರಿ ಸಾರಿ ಸಂವಿಧಾನ ಓದ್ಕೊಳ್ಳಿ.
ಇದನ್ನ ಪ್ರಶ್ನೆ ಮಾಡ್ತೀನಿ.
ಅದು ನಾನು ಸಂವಿಧಾನ ಕೊಡಮ್ಮ ಇಲ್ಲಿ.
ಧರ್ಮ ಆಧಾರಿತ ಮೀಸಲಾತಿ ಕೊಡ್ಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ನೀವು ಮುಸ್ಲಿಮರಿಗೆ ನೇರವಾಗಿ ಹೆಂಗ ನೀವು ಮೀಸಲಾತಿ ಕೊಟ್ರಿ?
ಅಯ್ಯೋಲೆ
ಆರ್ಟಿಕಲ್ 15 ತೆಗಿಯಮ್ಮ. ಎರಡೂ ಕಡೆ ಇದೆ, 15 16 ಎರಡೂ ಕಡೆ ಒಂದೇ ಕಡೆ ಇದೆ.
ಆಯ್ತು ಆಯ್ತು ದೇವರೇ,
ಎಲ್ಲಮ್ಮ?
ಕೂತ್ಕೊಳ್ಳಿ, ಯಾರು ಕೂತ್ಕೊಳ್ಳಿ, ಇಲ್ಲಿ ಬನ್ನಿ, ಪಕ್ಕದಲ್ಲಿ ಕೂತ್.
Equality of opportunity in matters of public employment. There shall be equality of opportunity for all citizens in matters relating to employment or appointment to any office under the no citizen shall on grounds only of religion, race, caste, sex, descent, place of birth, residence of any of them be ineligible or discriminated against in respect of any employment for office under. Nothing in this schedule article shall prevent Parliament from making any law presenting in regard to class or classes employment of opportunity of the local.
Sub class 4.
15 ಅಲ್ಲಿ. Prohibition of discrimination on grounds of religion, race, caste.
Sub class 4 ಸಾಕಯ್ಯ.
The state shall not discriminate against any citizen on grounds of only of religion, race, caste.
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಗೊಂದಲಕ್ಕೆ ಬಿದ್ದಾರೆ. ಅವರಿಗೆ ಸ್ಪಷ್ಟವಾದಂಥ ಸಂವಿಧಾನ ಬಗ್ಗೆ ಗೊತ್ತಿಲ್ಲ.
ಆಯ್ತು, ನೀವು ಕೂತ್ಕೊಳ್ಳಿ. ಆಯ್ತು,
ನಾ ಹೇಳ್ತೀನಿ, ಸುಪ್ರೀಂ
ಇದೆಲ್ಲಮ್ಮ.
Yatnal ಆಯ್ತು.
ಕೋರ್ಟ್ನಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರು 10% ಆರ್ಥಿಕ ಹಿಂದುಳಿದವರು ಕೊಟ್ಟಾರಲ್ಲ, ಅದು
ಅದಕ್ಕೆಲ್ಲ ಮಾತಾಡಿ ಮಾತಾಡಿ ಕೂತ್ಕೊಳ್ಳಿ. ಈಗ ನೀವು ಮಾತು ಹೇಳಿದರೆ
ವಿಶಾಲಾಕ್ಷಿ, ಸಬ್ ಕ್ಲಾಸ್ 4 ತೆಗೆದ್ಬಿಡು ಅಷ್ಟೇ ಸಾಕು.
ಸಂವಿಧಾನಾತ್ಮಕವಾಗಿದೆ.
ಇಲ್ಲಪ್ಪ.
ಸುಪ್ರೀಂ ಕೋರ್ಟ್ ಹೇಳದ ಮೇಲೆ ಅದು ಸಂವಿಧಾನಾತ್ಮಕವಾಗಿಯೇ ಕೇಂದ್ರ ಸರ್ಕಾರ ಕೊಟ್ಟಿದೆ.
ಆಯ್ತು, ಎಷ್ಟು ಸಲ ಹೇಳ್ತೀರಿ?
ಆದ್ರೆ ದುರ್ದೈವ ಅಂದ್ರೆ ಇಲ್ಲಿ BJP ಶಾಸಕರು ಚಪ್ಪಾಳೆ ಸಹಿತ ಹೊಡೆದ ಕೂತಿದ್ದು ದುರ್ದೈವ ಅಂತ ಇವತ್ತು ಹೇಳಕ್ ಬಯಸ್ತಾ ಇದ್ದೀನಿ.
ಹೇಳಿದ್ದೆಲ್ಲ ಹೇಳ್ತೀರಿ ಯಾಕೆ? ಆಯ್ತು, ಸರಿ ಸರಿ, 15 ಆಯ್ತು.
Nothing
ನಾಳೆ Yatnal ಗೊಂದಲ.
ನೋಡಿ, ನಿಮ್ಗೆಲ್ಲ ಇದೊಂದು ಅನುಭವ, ಈ ರೀತಿ ಚರ್ಚೆ
in this article. ಮಾನ್ಯ ಅಧ್ಯಕ್ಷರೇ, nothing in this article shall prevent the state from making any provision for reservation in matters of promotion or consequential authority, seniority or any class or classes of posts or under the state in favor of scheduled caste and scheduled tribe, in which opinion of state are not adequately represented in the services. Nothing in this article shall prevent the state from considering any
ಸುಮ್ಮ ಕೂತ್ಕೊಳ್ಳಪ್ಪ.
ಅದಕ್ಕೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳೇ
Unfilled vacancies of year which are result
ಆಯ್ತು
ಗೊಂದಲಕ್ಕೀಡಾಗಿದ್ದಾರೆ.
up in that
ಆದ್ರೆ
Yatnal, don't
year
ಪಾಪ BJP ಗಪ್ಪು ಬಾಯಿ ಮುಚ್ಕೊಂಡು
talk.
provision of reservation made
ಕೂತಾರೆ, ಬೆಣ್ಣೆ ತಿನ್ಕೋತ.
Yatnal
for as a separate class and so and so. ಎಲ್ಲಿ ಇದು? ಎಲ್ಲಿ ಇಲ್ವಲ್ಲ?
ಅದು ಇಲ್ಲ, ಇಲ್ಲಾರ್ದು ಇಲ್ಲೇ ಇಲ್ಲ, ಇದ್ದದ್ದು ಇದ್ದೇ ಇದೆ, ಇರ್ಲಾರ್ದು ಇಲ್ಲೇ ಇಲ್ಲ.
Yatnal
ಸುಪ್ರೀಂ ಕೋರ್ಟ್ ಹೇಳಿದ ಮ್ಯಾಗ ಫೈನಲ್. ಅದೇ ನಮ್ಮ ಸಂವಿಧಾನ ಎತ್ತಿ ಹಿಡಿದಿದ್ದಾರೆ.
ಆಯ್ತು
ಇವತ್ತು
ನೋಡಿ
ಯತ್ನಾಳ್ ತಾವು ಕೂತ್ಕೊಳ್ಳಿ, ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಮೇಲ್ಜಾತಿಯವರು ಅಂತ ನಾವು ಏನ್ ಹಾಕಿವಲ್ಲ, ಲಿಂಗಾಯತರು, ಬ್ರಾಹ್ಮಣರು, ಒಕ್ಕಲಿಗರು, ಕ್ಷತ್ರಿಯರು, ರೆಡ್ಡಿಗಳು ಎಲ್ಲರಿಗೂ ಮೀಸಲಾತಿ ಬೇಕೇ ಬೇಕು.
ಅಧ್ಯಕ್ಷರೇ, Enable reservation for socially.
ನಾವು ಈ ದೇಶದ ಪ್ರಜೆಗಳಿದ್ದೀವಿ, ನಾವು ದೇಶ ಭಕ್ತರಿದ್ದೀವಿ,
ಅಧ್ಯಕ್ಷರೇ, one minute, one minute.
ಮುಖ್ಯಮಂತ್ರಿಗಳಿದ್ದಾರೆ.
ನಾವು ದೇಶ ವಿರೋಧಿಗಳಲ್ಲ, ನಾವು ದೇಶದ ವಿರುದ್ಧ ಕೆಲಸ ಮಾಡೋರಲ್ಲ, ನಾವು ಪಾಕಿಸ್ತಾನ
ಅಧ್ಯಕ್ಷರೇ, Article 15, Article 15 sub clause section
Yatnal ನೋಡಿ,
ಜಿಂದಾಬಾದ್ ಅನ್ನುವಂಥ
4 and 5.
ಬೇರೆ ಮಾತಾಡ್ಲಿ, ನೀವೊಬ್ರು ಮಾತಾಡಿ ಮುಗೀತಾ?
ಗೌರ್ಮೆಂಟ್ ಅಲ್ಲ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಬೇರೆ ಮಾತಾಡ್ಬೇಡವಾ? ಇಂಥ ಆಯ್ತು, ಅವ್ರು ವಿಚಾರ
ಅಧ್ಯಕ್ಷರ, ಮುಖ್ಯಮಂತ್ರಿಗಳ ಗೊಂದಲದಾಗದಾರ.
ಆರ್ಟಿಕಲ್ 15ಗೆ
ಹೇಳ್ತಾರೆ.
ಯಾ ಮಾ ಪಾರ್ಟಿಕಲ್ ಡ್ಯಾಂಡ್ ಅಂಡ್ ಏನ್ ಡ್ಯಾಂಡ್ ಅಂಡ್ ಡ್ಯಾಂಡ್ ಅಂಡ್
16ಗೆ ತಿದ್ದುಪಡಿ ತಗೊಬಂದಿದ್ದಾರೆ. ತಗೊಬಂದು ಹೊಸ್ದಾಗಿ ಸೇರಿಸಿದ್ರು. ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಅನ್ನೋದನ್ನ ಹೊಸ್ದಾಗಿ ಸೇರಿಸಿದ್ರು.
ಏನ್ ತಪ್ಪಾಯ್ತು?
ಅದಕ್ಕಿಂತ ಮೊದಲು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇರಲಿಲ್ಲ.
ಇಲ್ಲ, ಹೊಸದಾಗಿ ಕಾಲ ಕಾಲಕ್ಕೆ ಮೇಲ್ವರ್ಗದ ಅಧ್ಯಕ್ಷರೇ, ಬಾಬಾ ಸಾಹೇಬ್
ಹೆಂಗಾಗುತ್ತೆ ಸರ್? ಮಾತಾಡ್ಲಿ ಬಿಡ್ರಿ ಮುಖ್ಯಮಂತ್ರಿಗಳು. ಆರ್ಥಿಕವಾಗಿ
ಮಾಡಿ
ಅಂಬೇಡ್ಕರ್ ಅವರು
ಯಾಕೆ ಕುತ್ಕೊಳ್ರಿ.
ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್
ನಮ್ಮ ಸಂವಿಧಾನ ಶಿಲ್ಪಿ
ಮುಖ್ಯಮಂತ್ರಿಗಳು ಮಾತಾಡ್ಬೇಕು, ಕುತ್ಕೊಳ್ರಿ.
ಆಯ್ತು,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ಅದು ಮಾಡಬೇಕಾದಂತ ಅಗತ್ಯ ಇದೆ.
ಎದ್ದು ಎದ್ದು ನಿಂತ್ಕೊಂತೀರ.
ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಸ್ವಲ್ಪ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಲ ಕಾಲಕ್ಕೆ
ಹೈವಲೆ ಮಾತಾಡಿ, ಹೈವಲ್ ಮಾತಾಡಿ.
ಸುಮ್ನೆ ಬಾಯಿ ಬಂದಂಗ್ ಮಾತಾಡ್ಕೊಂಡ್ ಕುತ್ಕೊಂತೀರಾ.
ಆಯಾ ಪರಿಸ್ಥಿತಿ ಅನುಗುಣವಾಗಿ
ವೇಟ್ ವೇಟ್
ಸನ್ಮಾನ್ಯ
ಮೀಸಲಾತಿಯಲ್ಲಿ ಬದಲಾವಣೆ ಆಗ್ಬೇಕಂತೇಳಿ
ಸನ್ಮಾನ್ಯ
ಏ Yatnal ಅವ್ರೆ, ಏ ಕುತ್ಕೊಳ್ರಿ ಸುಮ್ನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ.
ಆನಂದ್ ಅವ್ರ
ಈ ಬಸವರಾಜ ರೆಡ್ಡಿ ಅವರ
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ತಾರೆ.
4 C point of order ಏನು ಬೇಕಾಗಿಲ್ಲ.
ಈ ಪ್ರಾವಿಷನ್ ಓದಪ್ಪ ನೀನು.
Yatnal,
ಹೇಳಿ ಮುಖ್ಯಮಂತ್ರಿಗಳೇ, ನೋಡಿ ಕಾಲ
Yatnal ಅವರೇ, ಈ ಪ್ರಾವಿಷನ್ ಓದು.
Yatnal ಕೂತ್ಕೊಳ್ಳಿ, ಅವ್ರ ಹತ್ರ ಮಾತಾಡಿ ಮುಗಿಸ್ಲಿ. ನೀವು ಕೂತ್ಕೊಳ್ಳಿ ಈಗ. ಆದ್ರೆ ಮಾತಾಡ್ಲಿ, 20-30 ನಿಮಿಷ ಮಾತಾಡಿದ್ರಿ, ಮತ್ತೆ ಮತ್ತೆ ಏನ್ ನಿಮ್ದು? ಆಯ್ತು, ಕೂತ್ಕೊಳ್ಳಿ.
Sub section 4 and 5 ಓದ್ಬಿಡಿ. 6 ಅಲ್ಲಿ ಏನಾಗಿದೆ, 103ನೇ ಅಮೆಂಡ್ಮೆಂಟ್ ಮಾಡಿದ್ದಾರೆ.
ಆಯ್ತು
ಹೌದೌದು,
Sub section 4 and 5 ಅದೇ
ಬಡತನ ಇದೆ ಅಧ್ಯಕ್ಷರೇ.
ಇಲ್ಲ ನಾನು
ಮುಖ್ಯಮಂತ್ರಿಗಳು ದಾರಿ ತಪ್ಪಿಸಿ ಕೆಲಸ
ನೋಡ್ರಿ ಆಯ್ತು ಬಿಡಿ ಸರ್,
ನೋಡಿ, ಯಾರು ರೆಕಾರ್ಡ್ ಕಳಿಸ್ಬೇಡಿ Yatnal ಮಾತಾಡಿ.
ಮಾಡಬಾರ್ದು. ವಾದ ಕೆಟ್ಟ ನನಗೆ ಅನಿಸ್ಲಾಕತ್ತಿದ್ ವಿರೋಧ ಪಕ್ಷ ಆರಾಮಾಗಿ
ಸರ್. ಸರ್ ಆಮೇಲೆ ಹೋದ್ರೆ ಆಯ್ತು ಬಿಡಿ ಸರ್.
ವೇಟ್ ಅಪ್ಪ,
ಹಾಯಾಗಿ ಕೂತಿದ್ದು, ಇದನ್ನು ನಾನು ಖಂಡಿಸುತ್ತೇನೆ.
ಆಯ್ತು ಆಯ್ತು ಆಯ್ತು. Nothing in this article
ಏ ರಾಯರೆಡ್ಡಿ ನೀವು ಬೇರೆ
JCB party ಅರ್ಧ
clause 2 of Article 29 shall
ಈಗಾಗಲೇ ಮುಖ್ಯಮಂತ್ರಿಗಳು
ಮಾತಾಡಿ ಮುಗಿಸ್ಲಿ.
prevent the state from making any special provision for the advancement of any socially and educationally backward classes.
wait, ಆಯ್ತು ನಿಲ್ರಿ.
Socially and educationally, ಇದು 15 clause 4, sub clause 4. Sub clause 4 ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ.
ನಾನು ಸೋಷಿಯಲಿ ಎಜುಕೇಶನ್ ಅಲ್ಲಿ ಬ್ಯಾಕ್ವರ್ಡ್ ಇದ್ದವ್ರನ್ನ ಸೇರಿಸಂತ ಹೇಳಿನಿ.
ಕ್ಲಾಸ್ 5, ಕ್ಲಾಸ್ 5 ನಲ್ಲಿ.
Nothing in this article
ಮಹಾದೇವಪ್ಪನವ್ರಿಗೆ ನಾವು ಒತ್ತಾಯ ಮಾಡಿದ್ದು
ಆಯ್ತು, ಒಂದ್ ಸೆಕೆಂಡ್.
sub clause 1 or clause 1 article 19 shall prevent
socially educationally.
Yatnal ಯಾಕೆ ಮಾತಾಡ್ತೀರಿ?
the state from making socially and educationally,
ಆದ್ರೆ ಮುಖ್ಯಮಂತ್ರಿಗಳು ಮೇಲ್
ಮಾತಾಡಬೇಡಿ ಅವರ Yatnal.
socially and educationally.
This is the original.
ಇವತ್ತು ಏನು 10% ಕೊಟ್ಟಿದ್ದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ.
This is the constitution. ಆಮೇಲೆ ಅಮೆಂಡ್ಮೆಂಟ್ ತಗೊಂಬಂದ್ರು, 103ನೇ ಅಮೆಂಡ್ಮೆಂಟ್ ತಗೊಂಬಂದ್ರು.
ಇವತ್ತು ನಾನು ಕೇಳ್ತೇನೆ, ನೀವು
ಕುತ್ಕೊಳ್ರಿ Yatnal ಅವರೇ, ಸಿಎಂ ಅವ್ರು ಮಾತಾಡ್ಲಿ.
ಮತ್ತೆ ಅನ್ಕಾನ್ಸ್ಟಿಟ್ಯೂಷನಲ್ ಅಂತ
ಓಕೆ, ಐಹೊಳೆ ಅವರೇ, ಐಹೊಳೆ
ಹಾ, ಅದು
ಅವ್ರಿಗೆ ಸಭಾಧ್ಯಕ್ಷರೇ,
ಐಹೊಳೆ ಅವರೇ,
2019ರಲ್ಲಿ 2019ರಲ್ಲಿ 103ನೇ ತಿದ್ದುಪಡಿ ತಗೊಬಂದ್ರು, ಕ್ಲಾಸ್ 6 ನ ಸೇರಿಸಿದ್ರು.
ನಿಮ್ಗೆ ಹೇಗೆ ನೋಡ್ಬೇಕಲ್ವಾ? ಹೇಗೆ ಆಯ್ತು? ನೋಡ್ಬೇಕಲ್ಲ, ಹಳೇದನ್ನ ಓದಕ್ಕಾಗತ್ತಾ?
ಅದಕ್ಕಿಂತ ಮೊದಲು ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸೋಷಿಯಲಿ
ಮುಖ್ಯಮಂತ್ರಿಗಳು ತಮ್ಮ
ಇವರೆಲ್ಲ ಮಿಸ್ಗೈಡ್ ಮಾಡ್ಬಿಟ್ರು.
ಅಂಡ್ ಎಜುಕೇಶನಲ್ಲಿ ಅಂತ ಇದೆಯೇ ಹೊರತು ಎಕನಾಮಿಕಲಿ ಅನ್ನೋ ಪದ ಇಲ್ಲ.
ಸಮುದಾಯಕ್ಕೆ ತಮ್ಮ ಇದೆಯಾ
ರಾಯರೆಡ್ಡಿ ಅವ್ರು ಮಿಸ್ಗೈಡ್
ಐಹೊಳೆ ಅವರೇ, ಐಹೊಳೆ ಮಾತಾಡಿ.
ತಮ್ಮ ಸಮಾಜಕ್ಕೆ?
ಅಶ್ವಥ್,
ಮುಖ್ಯಮಂತ್ರಿಗಳು ಮಾತಾಡ್ತೀರಾ?
ಅದಕ್ಕೆ ನಾನು ಹೇಳ್ತೇನೆ ಮುಖ್ಯಮಂತ್ರಿಗಳಿಗೆ,
ಅಶ್ವಥ್ ಅವರೇ,
ನಿಮ್ನ ಮಿಸ್ಗೈಡ್ ಮಾಡ್ಬಿಟ್ರು, ನಿಮಗೆ ಮಿಸ್ಗೈಡ್ ಮಾಡ್ಬಿಟ್ರು ಸರ್.
ನೀವು ಸದನವನ್ನ ಮಿಸ್ಗೈಡ್ ಮಾಡಬೇಡಿ, ಸದನವನ್ನ ತಪ್ಪು ದಾರಿಗೆ
ಅಶ್ವಥ್,
ನಿಮ್ಗೆ ಏನ್ ಮಿಸ್ಗೈಡ್ ಮಾಡಿದಾರೆ
ಎಳಿಬೇಡಿ.
ಮುಖ್ಯಮಂತ್ರಿ ಏನ್ ಮಾತಾಡ್ತಾರೆ ಕೇಳ್ರಿ ಪೇಷನ್ಸ್ ಅಲ್ಲಿ.
ಅಲ್ಲಿ?
ಅಶ್ವಥ್,
ತಿದ್ದುಪಡಿ ಆಗಿ ನಿಮ್ಗೆ ಗೊತ್ತಾಗ್ಲೇ ಇಲ್ಲ ಸರ್.
ನಿಮ್ಗೆ ಏನ್ರಿ ಸಂವಿಧಾನದ ಬಗ್ಗೆ ಗೊತ್ತು?
ಅವ್ರು ಹೇಳ್ತಾರೆ ಕೇಳ್ರಿ ಮುಖ್ಯಮಂತ್ರಿಗಳು.
ಅಧ್ಯಕ್ಷರೇ, ಸದನ
Yatnal ಎದ್ದು ಕೂತ್ಕೊಳ್ಳಿ ಅಲ್ಲಿ, ಸಾಕು ನಿಮ್ಗೆ, ಸಾಕು ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಮುಖ್ಯಮಂತ್ರಿಗಳು
ಪ್ರತಿಭಟನೆ ಮಾತಾಡ್ತಿದ್ದಾರೆ, ಸಾಕು ರೀ, ಸಾಕು.
ಅಧ್ಯಕ್ಷರೇ, ಅಧ್ಯಕ್ಷ, ಒಂದ್ ಮಿನಿಟ್, ಒಂದ್ ಮಿನಿಟ್ ದಯಮಾಡಿ. ಅಶೋಕ್ ಅವರೇ, ಅಶೋಕ್ ಅವರೇ, ಅಶೋಕ್ ಅವರೇ, ದಯವಿಟ್ಟು.
Yatnal ಅವರೇ ಕೇಳ್ರಿ.
ಕುತ್ಕೊಳ್ರಿ ಇವಾಗ್ಲೇ.
ಅಶೋಕ್ ಅವರೇ, ದಯವಿಟ್ಟು ಸರ್. ಅಧ್ಯಕ್ಷರೇ, ಪ್ಲೀಸ್ ಪರ್ಮಿಟ್
ನೀವು
ಮುಖ್ಯಮಂತ್ರಿಗಳು ಮಾತಾಡಕ್ಕೆ
ಮೀ ಟು ಸ್ಪೀಕ್.
ಹಿಂಗ ಫಸ್ಟ್ ಬೆಂಚ್ ಇಂದ ಲಾಸ್ಟ್ ಬೆಂಚ್ ಕಳ್ಸಿರೋದು ನಿಮ್ಮನ್ನ.
ಬಿಡಲ್ಲ ಅಂದ್ರೆ ಏನ್ ನಿಮ್ ಸೆಷನ್ ನಡೀತು?
ಕುತ್ಕೊಳ್ರಿ.
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಆಯ್ತು, ಅಶೋಕ್ ಅವ್ರು ಮಾಡ್ತಾರೆ.
please permit me to speak. ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷ, please permit to speak for minute.
ಒಂದೇ ನಿಮಿಷ ಕೂತ್ಕೋ. ಹಾ,
ಅಧ್ಯಕ್ಷರೇ,
ವಾಟ್
ರಾಯರೆಡ್ಡಿ ಅವ್ರ ಮಾತು ಆಮೇಲೆ
ಮಾನ್ಯ
ರಾಯರೆಡ್ಡಿ ಏನ್ ಹೇಳ್ತಾರೆ?
ಕೇಳಿ.
ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ,
ಒಂದ್ ಸೆಕೆಂಡ್, ರಾಯರೆಡ್ಡಿ ಏನ್ ಹೇಳ್ತಾರೆ?
ರಾಯರೆಡ್ಡಿ
ಶಿವಲಿಂಗ ಅವ್ರೆ,
ನಮ್ಮ ಸಂವಿಧಾನದ ಆರ್ಟಿಕಲ್ 15 ಒಂದ್ ಮಿನಿಟ್, ಒನ್ ಮಿನಿಟ್.
ಒಂದ್ಸಲ ನೋಡಿ, ಆಲೆ ಒಂದ್ ಸೆಕೆಂಡ್ ನೋಡಿ, ಎಲ್ಲ ಯಂಗ್ಸ್ಟರ್ಸ್ ತಾವೆಲ್ಲ ಇದ್ದೀರಿ. ಇದು this is ನಿಮ್ಗೆಲ್ಲದೊಂದು ಅನುಭವ. ಆ ಕಡೆ ಈ ಕಡೆ ಚರ್ಚೆ ಮಾಡ್ತಾ ಇರುವಾಗ ಇದೆಲ್ಲ ಚಾನ್ಸ್ ಯಾವಾಗ ನಿಮಗೆ ಸಿಕ್ಕುವುದಿಲ್ಲ. It's an practical experience. ನೀವು ಅದಕ್ಕೆ ಆ ಕಡೆ ನೀವು ಅದನ್ನು ಕರೆಕ್ಟಾಗಿ ಕೇಳಿ, that is not disturb. ಆದರೆ ಯಾರ್ಯಾರು ಮಾತಾಡಬೇಕು ಕರೆಕ್ಟಾಗಿ ಪಾಯಿಂಟ್ ಟು ಪಾಯಿಂಟ್ ಮಾತಾಡುವಾಗ ಇದೆಲ್ಲರಿಗೂ ಕೂಡ ಒಂದು ದೊಡ್ಡ ಮಟ್ಟದ ಪಾಠ, ನಿಮಗೆ ಒಂದು ಅನುಭವ ಸಿಕ್ಕಿದಂಗೆ ಆಗ್ತದೆ. ಪ್ರತಿಪಕ್ಷ ಮಾತಾಡಿ,
ಅಧ್ಯಕ್ಷರೇ, ನಾನು ಹೇಳ್ತಾ
ಅಧ್ಯಕ್ಷರೇ, ಇದು ಅವರು
ಅವರು ಮಾತಾಡಿ ಮುಗಿಸ್ತಾರೆ.
ಒಂದ್ ಮಿನಿಟ್,
ಪಾಯಿಂಟ್ ಆಫ್ ಆರ್ಡರ್ಗೆ ಬರ್ಲಿ.
ಅಲ್ಲ, ಒಂದು ಮುಗಿಸ್ತಾ ಅವ್ರು ಮಾತಾಡಿ.
ಏನ್ರಿ ಅಶೋಕ್ ಅವರೇ, ನಾನೇನ್ ಪಾಯಿಂಟ್ ಆಫ್ ಆರ್ಡರ್ ಮಾತಾಡ್ತಾ ಇದ್ದೀನ?
ಆಯ್ತು, ರಾಯರೆಡ್ಡಿ ಮಾತಾಡಿ, ಮಾತಾಡಿ ರಾಯರೆಡ್ಡಿ ಅವರೇ.
ನಾನು ಹೇಳ್ತಾ ಇರೋದು ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು ಏನು ಸಂವಿಧಾನದ ವಿಚಾರವನ್ನು ಹೇಳಿದ್ರು, ಶೆಡ್ಯೂಲ್ ಕಾಸ್ಟ್, ಬ್ಯಾಕ್ವರ್ಡ್ ಕ್ಲಾಸ್ ಮತ್ತು ಶೆಡ್ಯೂಲ್ ಟ್ರೈಬ್ಗಳಿಗೆ ಸಂವಿಧಾನವನ್ನ ಬರೆದಂತ ಸಂದರ್ಭದಲ್ಲಿ ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಯಾವುದೇ ರಿಸರ್ವೇಶನ್ ಕೊಡುವಂತ
You talk. ಅಲ್ಲಿ ಕೂತು ಮಾತಾಡಿ ಅಂತ ಹೇಳಿ.
ಪಾಯಿಂಟ್ ಆಫ್ ಆರ್ಡರ್, ನನ್ನ ಪಾಯಿಂಟ್ ಆಫ್ ಆರ್ಡರು, ನನ್ನ ಪಾಯಿಂಟ್ ಆಫ್ ಆರ್ಡರ್ ಇದೆ.
ವಿಚಾರವನ್ನ ಬರೆದಿಲ್ಲ. ಅದಕ್ಕೇನೆ ಅಧ್ಯಕ್ಷರೇ, ನೋಡಿ ಅಧ್ಯಕ್ಷರೇ, ಆರ್ಟಿಕಲ್ 15
ಅದಕ್ಕೆ ಅಧ್ಯಕ್ಷರೇ, ನೀವು ನನ್ನ ಪಾಯಿಂಟ್ ಆಫ್ ಆರ್ಡರ್ ಯಾವ ನೀವು ಕೊಡ್ಬೇಕು ನನಗೆ ಅವಕಾಶ.
of sub clause 4 and 5, 4 and 5 categorically
Point of order Basavaraj Reddy point ಅದಕ್ಕೆ ನಂದು ಪಾಯಿಂಟ್ ಆಫ್ order, ನನಗೆ ಅವಕಾಶ ಕೊಡಬೇಕು.
Said, categorically said, ಯಾರ್ಯಾರಿಗೆ ರಿಸರ್ವೇಶನ್ ಕೊಡಬೇಕು? ಸೋಷಿಯಲಿ ಎಜುಕೇಶನಲಿ ಬ್ಯಾಕ್ವರ್ಡ್ ಆದಂತ ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್, ಇದು sub clause 4, sub clause 5 for backward classes.
ಸುಪ್ರೀಂ ಕೋರ್ಟು ಕೇಂದ್ರ ಸರ್ಕಾರ ತಂದಂತ 10% ಆರ್ಥಿಕ ಹಿಂದುಳಿದ ವರ್ಗದ Reservation ಅನ್ನ ಎತ್ತಿ ಹಿಡಿದಿದೆ.
Economically weaker ಸೆಕ್ಷನ್ಗೆ ಇರಲಿಲ್ಲ.
ಓಕೆ ಅಶೋಕ್ ಅವರೇ,
ಮುಖ್ಯಮಂತ್ರಿಗಳು ಈ ಸದನವನ್ನ ತಪ್ಪು ಹಾದಿಗೆಳೀತಾ ಇದ್ದಾರೆ.
ಆದ್ರೆ ಅಧ್ಯಕ್ಷರೇ, ಸಬ್ ಕ್ಲಾಸ್ ಆರ್ ತಂದು, ಕ್ಲಾಸ್ ಆರ್ ತಂದು ಅದಕ್ಕೆ ಸಂವಿಧಾನದ ತಿದ್ದುಪಡಿಯನ್ನು ಯಾವ ಮಾಡಿದ್ರು?
ಸನ್ಮಾನ್ಯ ಅಧ್ಯಕ್ಷರೇ, ಸಿಕ್ತಾ? ಸಿಕ್ತಾ?
2019 ಅಲ್ಲಿ ಸಂವಿಧಾನದ 103 ತಿದ್ದುಪಡಿಯನ್ನ ತಂದು ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ 10%
ಇಲ್ಲ, ಇನ್ನೊಂದು ಕಾಪಿ ಯಾವ್ದಾದ್ರು ಭಾಷಣ, ಇದು ಭಾಷಣ. ಕೊಡಿ, ಆನ್ ಮಾಡಿ.
ಏನ್ ತಪ್ಪಾಯ್ತು?
ತಂದಿದ್ದಾರೆ. ಅದು ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ನಿಮಿಷ ಅಧ್ಯಕ್ಷರೇ, ಪ್ಲೀಸ್, ತಂದಿದ್ದಾರೆ.
ಯಾಕೆ ಎಕನಾಮಿಕ್ ವೀಕರ್ ಸೆಕ್ಷನ್ ಯಾಕೆ ಕೊಡಬಾರ್ದು? ಉಳಿದ ಜಾತಿಯವ್ರು ನಾವೇನು ಮೀಸಲಾತಿ ಕಸ್ಕೋತಾ ಇಲ್ಲ.
ಆದ್ರೆ ಅದನ್ನ ಆಯಾ ರಾಜ್ಯಗಳು ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಸಂವಿಧಾನಾತ್ಮಕವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಪ್ರಧಾನಮಂತ್ರಿಗಳು
ಯಾಕಂದ್ರೆ
ಮಾಧ್ಯಮದ
ಮಾಡಿದಂತ
ಏನಾಗಿದೆ ರೇ, ಒಂದ್ ನಿಮಿಷ ರೀ
ನಾನೇನ್ ಭಾಷಣ ಮಾಡಕ್ ಹೋಗಲ್ಲ.
ಮೀಸಲಾತಿಯನ್ನ ಎತ್ತಿ
ಮ್ಯಾಕ್ಸಿಮಮ್ ಅಂದ್ರೆ
ರೇ, ಪ್ಲೀಸ್ ಪರ್ಮಿಟ್ ಮೀ ಅಧ್ಯಕ್ಷರೇ, ಅದನ್ನ ಯಾಕೆ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು.
ಹಿಡಿದಿದೆ. ನೀವು 75% ಮಾಡಿ ನಮ್ಮ ತಕರಾರಿಲ್ಲ. ಉಳಿದ ಜನಾಂಗಗಳಿಗೂ ನಮಗೂ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಬಡತನ ಇರೋರಿಗೆ ನ್ಯಾಯ ಸಿಗಬೇಕು
ಯಾಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ 50% ಅಬೌವ್ ರಿಸರ್ವೇಶನ್ ಅನ್ನ ಮಾಡ್ಲಿಕ್ಕೆ
ನಿನಗೆ 10% ಕೊಡೋದು ಬೇಡ, ನಾವು ವಿರೋಧ ಮಾಡಲ್ಲ.
ಅನ್ನುವಂಥದ್ದೇ ನಮ್ಮ ಆಗ್ರಹ.
ಫಸ್ಟ್ ತುಳ್ತಕ್ ಹೋದ್ರೆ ಕೊಟ್ಟು ಮಾಡ್ಕೇವ ಮೊದ್ಲು.
ಆಯ್ತು. ಈಗ ಅಶೋಕ್ ಅವರು ಹೇಳಿ
ಹಿಂಗಾಗಿ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಹೇಳಿದ್ ಸರಿ ಇದೆ.
ಹೇಳಿದ್ರಲ್ಲ.
Subsection 4, 5 and subsection 6 ಅಲ್ಲಿ ಅಮೆಂಡ್ಮೆಂಟ್ ತಂದಿದ್ರಿ, it's a later stage.
okay ಆಯ್ತು,
ಆದ್ರೆ ಅಧ್ಯಕ್ಷರೇ, 50% ಇಂತ ಹೆಚ್ಚು ರಿಸರ್ವೇಶನ್ ಕೊಡುವಂತ ಸಂದರ್ಭದಲ್ಲಿ ಇಲ್ಲದೆ ಇರೋದ್ರಿಂದ ನಮ್ಮ ರಾಜ್ಯದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಅಧ್ಯಕ್ಷರೇ, ಈಗನೂ ಇದು ಅಮೆಂಡ್ಮೆಂಟ್ ಅಲ್ಲ, ಒಳ ಮೀಸಲಾತಿನೂ ಇದು ಅಮೆಂಡ್ಮೆಂಟ್ ಅಲ್ಲ.
ನಮ್ಮ ರಾಜ್ಯದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಇವರು ಹೇಳ್ತಾರೆ ಇದು ಅಮೆಂಡ್ಮೆಂಟೇ.
ಅದಕ್ಕಾಗಿ ನಮ್ಮ ಮುಖ್ಯಮಂತ್ರಿಗಳು ಈಗ
ಇದು ಹೆಂಗ
Yatnal ಕೂತ್ಕೊಳ್ಳಿ.
56% ಬದಲಾಗಿ 75% ರಿಸರ್ವೇಶನ್ ಒಂದ್ ನಿಮಿಷ ರೀ,
ಸಂವಿಧಾನಾತ್ಮಕವಾಗಿದೆಯೋ ಮೋದಿ ಅವರು ತಂದಂತದ್ದು
ಅಲ್ಲ ಮಾನ್ಯ ಅಧ್ಯಕ್ಷರೇ, ಅವ್ರ ಬಾಯಿಲಿಂದ
75.
ಒಳ
ಸಂವಿಧಾನಾತ್ಮಕವಾಗಿದೆ.
ಆಯ್ತು,
ಮೀಸಲಾತಿನೂ ಸ್ವಾಗತ
ತಿದ್ದುಪಡಿ ಮಾಡಿಲ್ಲ,
ಮಾಡಿದ್ರಲ್ಲ.
ಮಾಡ್ತೇವೆ. ಕೇಂದ್ರ ಸರ್ಕಾರದ
19ರಾಗ ತಿದ್ದುಪಡಿ ಆಗ್ಯದ.
ಆಯ್ತು, ನಾನು ಮಾತಾಡಕ್ ಕೊಡಿ
10% ಈ ಸದನ ಸ್ವಾಗತ ಮಾಡಬೇಕಾಗುತ್ತೆ, ದಯಮಾಡಿ.
ಆದ್ರೂ ಸಹಿತ ಅವರು ಹಂಗ ಮಾತಾಡ್ತಾರಂದ್ರೆ ಏನ್ ಹೇಳುದಿನ್?
ಅಧ್ಯಕ್ಷ, ನಾನು ಮಾತಾಡಕ್ ಕೊಡಿ. ನೀವು ಬರೀ ಅದೇ ಸೈಡ್ ಮಾತಾಡಕ್ ಕೊಡ್ತೀರಾ, ಯಾಕೆ ನನಗೆ ದಯವಿಟ್ಟು ಮಾತಾಡಕ್ ಕೊಡಿ.
ಆಯ್ತು ಅಶೋಕ್ ಅವರು ಇಲ್ಲಿ
ಈ ಸದನ
ಅಲ್ಲ,
ಆಯ್ತು.
ಅಭಿನಂದನೆ ಸಲ್ಲಿಸ್ತದೆ.
2-3 ನಿಮಿಷ ಅಷ್ಟೇ.
BJP ಚಪ್ಪಾಳೆ ಹೊಡೆದಿಲ್ಲ ಗ್ಯಾರಂಟಿ.
ಅದಕ್ಕೆ ನಾನು ಒಂದೇ ನಿಮಿಷ.
Yatnal, ಪ್ರತಿಪಕ್ಷ ಮಾತಾಡ್ತೀರಾ, ಯಾಕೆ ಹಾಗೆ ಎದ್ದು ಮಾತಾಡ್ತೀರಿ? ನಿಮ್ಗೆ
ಸನ್ಮಾನ್ಯ
ಅಲ್ಲ
ಲಾಸ್ಟ್ ಕೊಡ್ಬೇಕು ಮಾತಾಡ್ಲಿಕ್ಕೆ.
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ನೀವು ಈ ಕಡೆನೂ
ಅವಾಗ ಕಾಮಿಡಿ ಮಾಡ್ತಾರೆ
ನಾವು
ಮಾತಾಡಕ್ ಕೊಡಿ.
Yatnal ಅವರು.
ಈ ಬಿಲ್ ಬಗ್ಗೆ ನಾವು ಚರ್ಚೆ ಮಾಡಬೇಕು. ಯಾಕಂದ್ರೆ ಇದೊಂದು